ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ಒಂದು ವಿಶೇಷವಾದಂತಹ ಶ್ರಾವಣ ಮಾಸ ಆರಂಭವಾಗಿದೆ. ಈ ಒಂದು ಶ್ರಾವಣ ಮಾಸ ಜುಲೈ 2025 25ನೇ ತಾರೀಕಿನಿಂದ ಆರಂಭವಾಗಿದ್ದು, ಶ್ರಾವಣ ಮಾಸ ಎಂದ ತಕ್ಷಣ ಪ್ರತಿ ಮನೆಯಲ್ಲೂ ಲಕ್ಷ್ಮೀ ದೇವಿ ಸಂಚರಿಸುವಂತೆ ಭಾಸವಾಗುತ್ತದೆ. ಈ ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ಮನೆಯನ್ನು ಶುಭವಾಗಿ ರಂಗೋಲಿಯಿಂದ ಸ್ವಚ್ಛಗೊಳಿಸಿ ಹೂವಿನ ಹಾರಗಳಿಂದ ತೋರಣಗಳನ್ನು ಕಟ್ಟಲಾಗುತ್ತದೆ. ಆದರೆ ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳಲ್ಲಿ ಹಬ್ಬಗಳು ಹೆಚ್ಚಾಗಿ ಬರುವುದರಿಂದ ಈ ರಾಶಿ ಚಕ್ರದ ಜನರಿಗೆ ವಿಶೇಷವಾಗಿ ಲಾಭವನ್ನು ತಂದುಕೊಡುತ್ತದೆ. ನಮ್ಮ 12 ತಿಂಗಳುಗಳಲ್ಲಿ ಐದನೆಯದಾದ ಶ್ರಾವಣ ಮಾಸವು ಅತ್ಯಂತ ಪವಿತ್ರವಾದ ತಿಂಗಳು. ಈ ತಿಂಗಳ ಹುಣ್ಣಿಮೆಯಂದು ಚಂದ್ರನು ಶ್ರಾವಣ ನಕ್ಷತ್ರದಲ್ಲಿ ಸಾಗುವುದರಿಂದ ಈ ತಿಂಗಳು ತನ್ನ ಹೆಸರನ್ನು ಪಡೆದುಕೊಂಡಿದೆ. ಅಷ್ಟೇ ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಈ ಒಂದು ಮಾಸದಲ್ಲಿ ವಿಷ್ಣುವಿನ ಪತ್ನಿ ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾಗಿದ್ದು, ವಿಷ್ಣು ಶ್ರಾವಣ ನಕ್ಷತ್ರದಲ್ಲಿ ಜನಿಸಿರುವುದರಿಂದ ಅವರ ಹೆಸರಿನ ಶ್ರಾವಣ ಮಾಸದಲ್ಲಿ ಮಾಡುವಂತಹ ಪೂಜೆಯು ಬಹಳ ವಿಶೇಷವಾಗಿದೆ. ಈ ತಿಂಗಳಲ್ಲಿ ಅನೇಕ ಪೂಜೆಗಳನ್ನು ಮಾಡಲಾಗುತ್ತದೆ. ಅದರಲ್ಲಿ ವಿಶೇಷವಾಗಿರುವುದೆಂದರೆ ವರಮಹಾಲಕ್ಷ್ಮಿ ವ್ರತ ಮತ್ತು ರಕ್ಷಾಬಂಧನ. ಅಷ್ಟೇ ಅಲ್ಲದೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಮಾಸ ಶಿವರಾತ್ರಿ, ಸ್ವರ್ಣಗೌರಿ ವ್ರತ ಮತ್ತು ಶ್ರೀ ಗಣೇಶ ಚತುರ್ಥಿ, ಸಂಕಷ್ಟಹರ ಚತುರ್ಥಿ, ರಾಘವೇಂದ್ರ ಸ್ವಾಮಿಗಳ ಆರಾಧನೆ, ಈ ರೀತಿಯಾಗಿ ಹಲವಾರು ಹಬ್ಬಗಳನ್ನು ಈ ಒಂದು ಮಾಸದಲ್ಲಿ ಆಚರಿಸಲಾಗುತ್ತದೆ. ಇದರಿಂದಾಗಿ ಈ ಒಂದು ಆಗಸ್ಟ್ ತಿಂಗಳಿಗೆ ವಿಶೇಷವಾದ ಹಿಂದೂ ಸಂಪ್ರದಾಯದಲ್ಲಿ ಶಕ್ತಿ ಇದೆ ಎಂದು ತಿಳಿಸಲಾಗಿದೆ. ಈ ಒಂದು ತಿಂಗಳಲ್ಲಿ ನೀವು ಮಾಡುವಂತಹ ಕೆಲಸ ಕಾರ್ಯ ವ್ರತಗಳಲ್ಲಿ ವಿಶೇಷವಾದ ಒಂದು ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಈ ತಿಂಗಳು ಮಾಡುವ ಅನೇಕ ಶುಭ ಕಾರ್ಯಕ್ರಮಗಳು, ವಿವಾಹಗಳು, ವ್ಯವಹಾರಗಳು ಮತ್ತು ಎಲ್ಲ ಶುಭ ಕಾರ್ಯಗಳು ಶುಭ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ತಿಂಗಳಲ್ಲಿ ಅನೇಕ ವ್ರತಗಳನ್ನು ಸಹ ಮಾಡಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಆಗಸ್ಟ್ ತಿಂಗಳಲ್ಲಿ ಭಕ್ತಿಯಿಂದ ಮಾಡುವ ಪ್ರತಿಯೊಂದು ಪೂಜೆಗೆ ತಕ್ಕಂತೆ ಪ್ರತಿಫಲ ಕೂಡ ದೊರೆಯುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಈ ಒಂದು ತಿಂಗಳಲ್ಲಿ ಈ ರಾಶಿ ಚಕ್ರದ ಜನರಿಗೆ ಅತ್ಯಂತ ವಿಶೇಷವಾದಂತಹ ಲಾಭ ಬರುವಂತಹ ಅದೃಷ್ಟಕರವಾದಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ ಒಂದು ರಾಶಿ ವಿಶೇಷವಾದ ರಾಶಿ ಸಿಂಹರಾಶಿ. ಸಿಂಹ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಒಂದು ಹಣದ ಸುರಿಮಳೆ ಸುರಿಯುತ್ತದೆ. ಇವರು ಮಾಡುವಂತಹ ಕೆಲಸದಲ್ಲಿ ಕಾರ್ಯದಲ್ಲಿ ವಿಪರೀತವಾದ ಲಾಭವನ್ನು ಕಂಡುಕೊಳ್ಳುತ್ತಾರೆ. ಈ ರಾಶಿ ಚಕ್ರ ಚಿಹ್ನೆಗೆ ಇನ್ನು ಮುಂದೆ ಸೋಲು ಎನ್ನುವುದು ಬರುವುದಿಲ್ಲ. ಕಷ್ಟಗಳು ದೂರವಾಗುತ್ತದೆ. ಎಲ್ಲ ರೀತಿಯ ತೊಂದರೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಇವರಿಗೆ ವಿಶೇಷವಾಗಿ ಲಾಭದಾಯಕ ದಿನಗಳು ಆರಂಭವಾಗುತ್ತದೆ. ಸೂರ್ಯನ ತೇಜಸ್ಸು, ರಾಜಗಾಂಭೀರ್ಯ ಮತ್ತು ಇವರಿಗೆ ಇರುವಂತಹ ವಿಶೇಷವಾದ ಶಕ್ತಿ ಅಂತ ಹೇಳಬಹುದು. ಸಿಂಹರಾಶಿಯವರ ಬದುಕಿನ ಆರ್ಥಿಕವಾದ ದಿಕ್ಕನ್ನೇ ಬದಲಾಯಿಸುವಂತಹ, ನಿಮ್ಮ ಮಾತಿಗೆ ವಿಶೇಷ ಶಕ್ತಿಯನ್ನು ತುಂಬುವಂತಹ ಒಂದು ಮಹತ್ವ ಘಟ್ಟಕ್ಕೆ ನೀವು ಸಾಕ್ಷಿಯಾಗಲಿದ್ದೀರಾ. ಇದೇ ಒಂದು ಆಗಸ್ಟ್ 1ರಿಂದ ಗ್ರಹಗಳ ಸೇನಾಧಿಪತಿ ಆದಂತಹ ಮತ್ತು ನ್ಯಾಯಾಧೀಶನಾದಂತಹ ಸಂಯೋಗವು ನಿಮ್ಮ ಜೀವನದಲ್ಲಿ ಒಂದು ಹೊಸ ಸಂಚಲನವನ್ನು ಸೃಷ್ಟಿಸುತ್ತಿದೆ. ಒಂದು ಕಡೆ ನಿಮ್ಮ ಮಾತು, ಧನ ಮತ್ತು ಕುಟುಂಬದ ಸ್ಥಾನದನ್ನು ಮಂಗಳನು ನಿಮಗೆ ಅಪಾರವಾದ ಧೈರ್ಯ ಮತ್ತು ಸಂಪತ್ತನ್ನು ಗಳಿಸುವ ಶಕ್ತಿಯನ್ನು ನೀಡಲಿದ್ದಾನೆ. ಆದರೆ ಮತ್ತೊಂದು ಕಡೆ ಅಷ್ಟಮ ಸ್ಥಾನದಲ್ಲಿರುವಂತಹ ಶನಿಯು ನಿಮ್ಮ ದಾರಿಯಲ್ಲಿ ಅನಿರೀಕ್ಷಿತವಾಗಿ ಅಡೆತಡೆ, ಸಂಕಷ್ಟ ಮತ್ತು ಕಠಿಣ ಪರಿಶ್ರಮಗಳನ್ನು ತಂದೊಡ್ಡುತ್ತಾನೆ.
ಪರಿಶ್ರಮವನ್ನು ತಂದೊಡ್ಡಲಿದ್ದಾನೆ. ಹಾಗಾದರೆ ವಾಕ್ಚಾತುರ್ಯದಿಂದ ಸಂಪತ್ತಿನ ಶಿಖರವನ್ನೇರಬೇಕಾ ಅಥವಾ ಅನಿರೀಕ್ಷಿತ ಸಂಕಷ್ಟಗಳಿಗೆ ಸಿದ್ಧರಾಗಿ ತಾಳ್ಮೆಯಿಂದ ಇರಬೇಕಾ? ಈ ದ್ವಂದ್ವದ ನಡುವೆ ನಿಮ್ಮ ದಾರಿ ಯಾವುದು? ನಿಮ್ಮನ್ನು ಯಶಸ್ಸಿನ ದಡ ಸೇರಿಸುವಂತಹ ಗ್ರಹಗಳ ಸಂಯೋಗ ಯಾವುದು? ಇದಕ್ಕೆ ಪರಿಹಾರಗಳೇನು? ಈ ಸವಾಲುಗಳಿಗೆ ಯಾವ ಒಂದು ದಿನಗಳಿಂದ ನೀವು ಎಚ್ಚರಿಕೆಯಿಂದ ಇರಬೇಕು? ಈ ಒಂದು ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ಆಗಸ್ಟ್ ತಿಂಗಳ ಸಂಪೂರ್ಣ ಮಾಹಿತಿಯಲ್ಲಿ ನೋಡ್ತಾ ಹೋಗೋಣ. ಸಿಂಹ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಆಗಸ್ಟ್ 5ನೇ ತಾರೀಕಿನಿಂದ ಒಂದು 10ನೇ ತಾರೀಕಿನವರೆಗೆ ವಿಶೇಷವಾದ ದಿನಗಳು ಆರಂಭವಾಗುತ್ತದೆ. ಇದರಿಂದ ಇವರ ಜೀವನ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳುತ್ತದೆ. ಆಗಸ್ಟ್ 4, 5, 6 ಮತ್ತು 7, 8, 9ನೇ ತಾರೀಕು ಮತ್ತು 10ನೇ ತಾರೀಕಿನ ನಂತರ ಇವರ ಜೀವನದಲ್ಲಿ ದೊಡ್ಡ ದೊಡ್ಡ ಘಟನೆಗಳು ನಡೆಯುತ್ತದೆ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ನಂತರ ಇವರ ಜೀವನದ ದಿಕ್ಕೇ ಬದಲಾಗುತ್ತದೆ. ಇವರು ಬಹಳಷ್ಟು ಅದೃಷ್ಟ ಹಾಗೂ ಲಾಭವನ್ನು ಕಂಡುಕೊಳ್ಳುತ್ತಾರೆ. ಹಾಗಾದರೆ ಯಾವ ಒಂದು ಲಾಭವನ್ನು ಪಡ್ಕೊಳ್ತಾ ಹೋಗ್ತಾರೆ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Daiva mahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ರಾಶಿ ಚಕ್ರ ಚಿಹ್ನೆಯಲ್ಲಿರುವಂತಹ ಜನರಿಗೆ ಈ 33 ದಿನಗಳ ಕಾಲ ವಿಶೇಷವಾದ ಕಾಲಘಟ್ಟದ ನಿಮ್ಮ ಸುವರ್ಣ ಯುಗವನ್ನಾಗಿ ಪರಿವರ್ತಿಸಲು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೈ ಉಗ್ರ ನರಸಿಂಹ ಎಂದು ಕಮೆಂಟ್ ಮಾಡಲು ಮರಿಬೇಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿ ಮತ್ತು ಕುಜ ಎರಡೂ ಕೂಡ ತನ್ನದೇ ಆದ ವಿಶಿಷ್ಟ ಪ್ರಭಾವವನ್ನು ಬೀರುವಂತಹ ಶಕ್ತಿಶಾಲಿ ಗ್ರಹಗಳು. ಶನಿಯು ನ್ಯಾಯ, ಕರ್ಮ, ತಾಳ್ಮೆ ಮತ್ತು ಆಯುಷ್ಯದ ಪ್ರತೀಕವಾದರೆ ಕುಜನು ಧೈರ್ಯ ಮತ್ತು ಶಕ್ತಿ, ವೇಗ, ಪರಾಕ್ರಮ. ಈ ರೀತಿಯಾಗಿರುವಾಗ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ವಿಶೇಷವಾದಂತಹ ಆಗಸ್ಟ್ 4ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಎಲ್ಲ ರೀತಿಯ ದೊಡ್ಡ ದೊಡ್ಡ ಕೆಲಸಗಳು ವಿಶೇಷವಾಗಿ ಸಾಗುತ್ತದೆ. ಆಸ್ತಿ, ವ್ಯವಹಾರ, ಹಣಕಾಸಿನ ಪರಿಸ್ಥಿತಿಗಳು ಬಲಗೊಳ್ಳುತ್ತಾ ಹೋಗುತ್ತದೆ. ಈ ಒಂದು ಸಂದರ್ಭದಲ್ಲಿ ನೀವು ಎಲ್ಲವನ್ನ ಗೆಲ್ತೀರಾ, ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ತೀರಾ, ಆತ್ಮವಿಶ್ವಾಸ ಅನ್ನೋದು ಅನಿರೀಕ್ಷಿತವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ನೀವು ಸಮಸ್ಯೆಗಳಿಂದ ಪಾರಾಗುತ್ತೀರಾ. ಅಷ್ಟೇ ಅಲ್ಲದೆ ಆತಂಕ, ಭಯ ಎಲ್ಲವನ್ನ ಕೂಡ ಮುಕ್ತಿಯಿಂದ ದೂರ ಮಾಡಿಕೊಂಡು ನೆಮ್ಮದಿಯನ್ನು ಬರಮಾಡ್ಕೊಳ್ತೀರಾ. ಜೀವನದ ಮೇಲೆ ನೇರವಾದ ಪರಿಣಾಮವನ್ನು ಯಾವ ರೀತಿ ಕಂಡುಕೊಳ್ಬೇಕು ಅಂತ ಯೋಚನೆ ಮಾಡ್ತಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ಸಂದರ್ಭದಲ್ಲಿ ಮಣ್ಣು ಮುಟ್ಟಿದರೂ ಕೂಡ ಚಿನ್ನವಾಗುತ್ತೆ. ಎಲ್ಲ ರೀತಿಯ ನಕಾರಾತ್ಮಕ ಅಂಶಗಳು ದೂರವಾಗುತ್ತೆ. ಜೀವನದಲ್ಲಿ ಅನೇಕ ಅದ್ಭುತ ಮತ್ತು ಸಹಕಾರ ಬದಲಾವಣೆಗಳನ್ನು ತರುತ್ತದೆ. ಹೌದು, ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ಶುಭ ಬದಲಾವಣೆಯು ಜೀವನದಲ್ಲಿ ಒಂದು ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತೆ. ಅದೇ ರೀತಿಯಾಗಿ ನಿಮಗೆ ಕೆಲವೊಂದಿಷ್ಟು ಅಡ್ಡಿ ಆತಂಕಗಳು, ಕಷ್ಟಗಳು ಕೂಡ ಬರುವ ಸಾಧ್ಯತೆ ಇರುವುದರಿಂದ ಎಲ್ಲವನ್ನ ಹೇಗೆ ನಿಭಾಯಿಸಬೇಕು, ಆ ಅಶುಭಗಳಿಗೆ ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಮುಂದೆ ನೋಡ್ತಾ ಹೋಗೋಣ. ಮೊದಲಿಗೆ ಶುಭ ಫಲಗಳ ಬಗ್ಗೆ ನೋಡೋದಾದರೆ ಈ ರಾಶಿ ಚಕ್ರ ಚಿಹ್ನೆಯಲ್ಲಿ ಇರುವಂತಹ ಜನರಿಗೆ ಮೊದಲಿಗೆ ಶುಭ ಫಲಗಳ ಬಗ್ಗೆ ನೋಡೋದಾದರೆ ಈ ರಾಶಿ ಚಕ್ರ ಚಿಹ್ನೆಯಲ್ಲಿ ಇರುವಂಥವರಿಗೆ, ಸಿಂಹ ರಾಶಿಯಲ್ಲಿರುವಂತಹ ಜನರಿಗೆ ಈ ಒಂದು ಸಂದರ್ಭ ನಿಮ್ಮ ಮನೆಯಲ್ಲಿ ಅದೃಷ್ಟ ತಾಂಡವಾಡುತ್ತೆ. ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತೆ. ಶನಿದೇವನ ಆಶೀರ್ವಾದ ಕೂಡ ನಿಮ್ಮ ಮೇಲಿದೆ. ಈ ಒಂದು 2025 ಆಗಸ್ಟ್ ತಿಂಗಳು ನಿಮ್ಮ ಜೀವನದ ಒಂದು ದೊಡ್ಡ ತಿರುವನ್ನು ತಂದುಕೊಡುವಂತಹ ವರ್ಷವಾಗಿರುತ್ತೆ ಮತ್ತು ತಿಂಗಳಾಗಿರುತ್ತೆ. ನೀವೆಂದೂ ಕಾಣದ, ಕನಸಲ್ಲೂ ಹೂವೆಗೂ ನಿಲುಕದ ಜೀವನವನ್ನು ಬರಮಾಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ತೊಂದರೆಗಳು ಕೂಡ ದೂರವಾಗುತ್ತೆ.
ನಿಮ್ಮ ಹಣಕಾಸು ಗಳಿಸಿಕೊಳ್ಳುವಂತಹ ಆಸೆ 100 ಪಟ್ಟು ಹೆಚ್ಚಾಗುತ್ತೆ ಮತ್ತು ಉತ್ಸಾಹ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಮಾತಿನಲ್ಲಿ ಒಂದು ಅಧಿಕಾರಯುತವಾದ ಶಕ್ತಿ ಬರುತ್ತೆ. ನಿಮ್ಮ ಮಾತಿನಿಂದಲೇ ನಿಮ್ಮ ಕೆಲಸಗಳನ್ನು ಸುಧಾರಿಸ್ಕೊಳ್ತೀರಾ ಮತ್ತು ಸಾಧಿಸ್ಕೊಳ್ತೀರಾ. ಅಯ್ಯೋ, ಜೀವನವೇ ಸಾಕಾಗಿದೆ, ಯಾವ ಕೆಲಸ ಮಾಡಿದ್ರೂ ಕೂಡ ಯಶಸ್ಸು ಸಿಗ್ತಾ ಇಲ್ಲ, ಈಗಾಗಲೇ ನಾನು ಮಾಡ್ತಿರುವಂಥ ಕೆಲಸದಲ್ಲೂ ಕೂಡ ಕಿರಿಕಿರಿ ಇದೆ, ಉದ್ಯೋಗ ಬದಲಾವಣೆ ಮಾಡೋಣ ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ನೀವು ಅಂದುಕೊಂಡ ರೀತಿ ನಿಮ್ಮ ಪ್ರತಿಭೆಗೆ ತಕ್ಕಂತಹ ಸಂಬಳ, ಕೆಲಸ ಎಲ್ಲ ಸಿಗುವಂತಹ ಯೋಗ ಈ ಒಂದು ಸಂದರ್ಭದಲ್ಲಿ ಕೂಡಿ ಬಂದಿದೆ. ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಕೊನೆಗೊಳ್ಳುವ ಸಮಯ ಹತ್ತಿರ ಇದೆ. ಹಣಕಾಸು, ಬ್ಯಾಂಕಿಂಗ್, ವೃತ್ತಿ, ವಕೀಲರು ಅಥವಾ ಶಿಕ್ಷಣ, ಕೌನ್ಸಿಲಿಂಗ್ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ರೂ ಕೂಡ ಅತ್ಯುತ್ತಮ ಕಾಲ. ನಿಮ್ಮ ಮಾತಿನ ಪ್ರಭಾವದಿಂದ ಜನರನ್ನು ಗೆದ್ದು ದೊಡ್ಡ ದೊಡ್ಡ ವ್ಯವಹಾರಗಳನ್ನು ನಿಮ್ಮದಾಗಿಸಿಕೊಳ್ತೀರಾ. ನಿಮ್ಮ ನಿರ್ಧಾರಗಳು ಖಚಿತವಾಗಿ ಕೂಡ ಹಣಕಾಸಿನ ವಿಚಾರದಲ್ಲಿ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಲು ಹಿಂಜರಿಯುವುದಿಲ್ಲ. ಕುಟುಂಬದ ವ್ಯವಹಾರದಲ್ಲಿ ತೊಡಗಿರುವಂತಹ ಸಿಂಹರಾಶಿಯವರಿಗೆ ಲಾಭದ ಹೊಳೆ ಹರಿಯುತ್ತದೆ. ಹೊಸ ಹೂಡಿಕೆಗಳನ್ನು ಮಾಡಲು ಅಥವಾ ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲು ಇದು ಸೂಕ್ತವಾದ ಸಮಯ. ನಿಮ್ಮ ಮಾತು ಮತ್ತು ಪ್ರಯತ್ನದಿಂದ ಕುಟುಂಬದ ಆದಾಯವನ್ನು ಕೂಡ ಹೆಚ್ಚಿಸಿಕೊಳ್ಳಬಹುದು. ಈ ಒಂದು ಆಗಸ್ಟ್ ತಿಂಗಳು ನಿಮಗೆ ಕೇವಲ ಕ್ಯಾಲೆಂಡರ್ ಪುಟ ಅಲ್ಲ, ನಿಮ್ಮ ಜೀವನವನ್ನೇ ಬದಲಾಯಿಸುವಂತಹ ವಿಶೇಷ ಶಕ್ತಿಯನ್ನು ಹೊಂದಿರುವಂತಹ ತಿಂಗಳಾಗಿರುತ್ತೆ. ಈ ಒಂದು 5ನೇ ತಾರೀಕು, 6 ಮತ್ತು 7, 8, 9 ಮತ್ತು 10ನೇ ತಾರೀಕಿನವರೆಗೂ ಕೂಡ ನಿಮಗೆ ಅದೃಷ್ಟದ ಸಂಪೂರ್ಣವಾದ ಬಾಗಿಲು ತೆರೆದುಕೊಳ್ಳುತ್ತೆ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ನೀವು ಎಂದೂ ಕಾಣದ ವಿಶೇಷವಾದ ಒಂದು ಚೈತನ್ಯವನ್ನು, ಶಕ್ತಿಯನ್ನು ಬರಮಾಡಿಕೊಳ್ತೀರಾ. ನಿಮ್ಮ ಸಹೋದರ ಅಥವಾ ಸಹೋದರರೊಂದಿಗೆ ಕೂಡಿ ನಡೆಸುವಂತಹ ವ್ಯವಹಾರದಲ್ಲಿ ಹೆಚ್ಚಿನ ಲಾಭವನ್ನು ಕಂಡುಕೊಳ್ಬಹುದು. ಯಾವುದೇ ಕಾರಣಕ್ಕೂ ನಿಮ್ಮ ಸಹೋದರ ಅಥವಾ ಸಹೋದರಿಯೊಂದಿಗೆ ಮನಸ್ತಾಪವನ್ನು ಮಾಡಿಕೊಳ್ಬೇಡಿ. ಒಗ್ಗಟ್ಟಿನಲ್ಲಿ ಬಲವಿದೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ದೇವಗುರು ಬೃಹಸ್ಪತಿಯು ಸಂಪೂರ್ಣವಾಗಿ ಕೃಪೆಯನ್ನು ನಿಮ್ಮ ಮೇಲೆ ತೋರಿಸ್ತಿದ್ದಾನೆ. ಗುರುಗ್ರಹವು ನಿಮ್ಮ ಲಾಭಸ್ಥಾನದ 11ನೇ ಮನೆಯಲ್ಲಿರೋದ್ರಿಂದ ನಿಮಗೆ ಆದಾಯ ಡಬಲ್ ಆಗುವ ಎಲ್ಲ ಲಕ್ಷಣಗಳು ಹೆಚ್ಚಾಗಿದೆ. ನೀವು ಊಹೆಗೂ ನಿಲುಕದಷ್ಟು ಆದಾಯವನ್ನು ಕಂಡುಕೊಳ್ತೀರಾ. ಈಗ ಭರ್ಜರಿಯಾಗಿರುವಂತಹ ಲಾಭವನ್ನು ತಂದುಕೊಂಡು ನಿಮ್ಮ ಬಹುದಿನದ ಆಸೆಗಳನ್ನ ಕೂಡ ಈಡೇರಿಸ್ಕೊಳ್ಬಹುದು. ಪ್ರೀತಿಯಲ್ಲಿರುವಂತಹ ಜೋಡಿಗಳು ತಮ್ಮ ಸಂಬಂಧದಲ್ಲಿ ಉತ್ಸಾಹವನ್ನು ಕಂಡುಕೊಳ್ತೀರಾ. ಮಂಗಳನ ಪ್ರಭಾವದಿಂದ ನಿಮ್ಮ ಮಾತಿನಲ್ಲಿ ಕಠಿಣತೆ ಹೆಚ್ಚಾಗಿ ಸಣ್ಣ ಸಣ್ಣ ವಿಷಯಗಳು ಕೂಡ ವಾಗ್ವಾದ ಉಂಟಾಗಬಹುದು. ಆದರೆ ಯೋಚನೆ ಮಾಡಬೇಡಿ, ಈ ಒಂದು ಎಲ್ಲ ತೊಂದರೆಗಳಿಗೂ ಕೂಡ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ನಿಮ್ಮ ಮಾತುಗಳು ಒಳ್ಳೆಯದಾಗಿರಬೇಕು ಮತ್ತು ನೀವು ನಡ್ಕೊಳ್ಳುವಂಥ ರೀತಿ ಒಳ್ಳೆಯದಾಗಿರಬೇಕು. ದಾಂಪತ್ಯ ಜೀವನಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಅಷ್ಟೇ ಅಲ್ಲದೆ ನೀವು ಮಾಡುವಂತಹ ಕೆಲಸದಲ್ಲಿ ವಿಪರೀತವಾದ ಲಾಭ ಇರೋದ್ರಿಂದ ಪತಿ ಪತ್ನಿಯ ಮಧ್ಯೆ ಇರುವಂತಹ ಜಗಳಗಳು, ಮನಸ್ತಾಪಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ಈ ಒಂದು ಸಂದರ್ಭದಲ್ಲಿ ನೀವು ಪ್ರಯಾಣ ಕೂಡ ಮುಂದುವರಿಸ್ಬೋದು. ಇನ್ನು ನೀವು ತೆಗೆದುಕೊಳ್ಳುವಂತಹ ಪ್ರತಿಯೊಂದು ನಿರ್ಧಾರದಲ್ಲೂ ಕೂಡ ನಿಮ್ಮ ಹಿರಿಯರ ಅಥವಾ ಅನುಭವಿ ವ್ಯಕ್ತಿಗಳನ್ನ ಸಲಹೆಯನ್ನು ಪಡ್ಕೊಳ್ಳಿ. ಇನ್ನು ಒಂಟಿಯಾಗಿರುವ ಸಿಂಹರಾಶಿಯವರಿಗೆ ಕುಟುಂಬದ ಅಥವಾ ಸ್ನೇಹಿತರು ಸಮಾರಂಭದಲ್ಲಿ ಉತ್ತಮ ಸಂಬಂಧಗಳು ಕೂಡಿ ಬರುವಂತೆ ಮಾಡಿಕೊಡ್ತಾರೆ. ಆತುರದ ನಿರ್ಧಾರ ಬೇಡ. ವಿವಾಹಿತರ ಜೀವನದಲ್ಲಿ ಸಂತೋಷ ಇರುತ್ತದೆ. ಸಂಗಾತಿಯಿಂದ ಆರ್ಥಿಕ ಸಹಾಯ ಅಥವಾ ಬೆಂಬಲ ಕೂಡ ಸಿಗುತ್ತೆ. ಈ ಒಂದು ಸಮಯದಲ್ಲಿ ಅಷ್ಟಮದ ಶನಿಯ ಪ್ರಭಾವದಿಂದ ಸಂಗಾತಿಯ ಮನೆಯವರೊಂದಿಗೆ ಮನಸ್ತಾಪ ಉಂಟಾಗುವ ಸಾಧ್ಯತೆ ಇದೆ.
ತಾಳ್ಮೆಯಿಂದ ಇರೋದು ಅತಿ ಮುಖ್ಯವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಗುರುವಿನ ಅನುಗ್ರಹದಿಂದ ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಯಾಗ್ತಾ ಹೋಗುತ್ತೆ. ವಿಶೇಷವಾಗಿ ವಾಣಿಜ್ಯ, ಅರ್ಥಶಾಸ್ತ್ರ ಮತ್ತು ಗಣಿತದ ವಿದ್ಯಾರ್ಥಿಗಳಿಗೆ ಇದು ಉತ್ತಮವಾದ ಯಶಸ್ಸನ್ನು ತಂದುಕೊಡುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜಯ ನಿಮ್ಮದಾಗಿರುತ್ತೆ. ಪ್ರತಿಯೊಂದು ನಾಣ್ಯಕ್ಕೂ ಎರಡು ಮುಖಗಳಂತೆ ಈ ಗ್ರಹದ ಸಂಚಾರ ಕೇವಲ ನಿಮ್ಮ ನಕಾರಾತ್ಮಕ ಪರಿಣಾಮಗಳನ್ನು ಎದುರಿಸಲು ನೀವು ಸಿದ್ಧರಾಗಿರಬೇಕು. ನಾನು ಇಲ್ಲಿ ಪ್ರಮುಖ ವಿಷಯಗಳ ಬಗ್ಗೆ ನಿಮ್ಮ ಗಮನನ ಇಟ್ಕೊಳ್ಬೇಕು. ಅತಿಯಾದಂತಹ ದೊಡ್ಡ ನಕಾರಾತ್ಮಕ ಪ್ರಭಾವ ಎಂದರೆ ನಿಮ್ಮ ಮಾತು. ಎರಡನೇ ಮನೆಯಲ್ಲಿರುವಂತಹ ಕುಜನು ನಿಮ್ಮನ್ನು ಆತುರದಿಂದ ಯೋಚಿಸಿ ಕಠಿಣವಾಗಿ ಮಾತನಾಡುವಂತೆ ಪ್ರೇರೇಪಿಸ್ತಾನೆ. ನಿಮ್ಮ ಕುಟುಂಬದಲ್ಲಿ ವಿಶೇಷವಾಗಿ ಹತ್ತಿರದ ಸಂಬಂಧಿಗಳೊಳಗೆ ದೊಡ್ಡ ದೊಡ್ಡ ಸಂಘರ್ಷಕ್ಕೆ ಕಾರಣ ಆಗ್ಬೋದು. ಈ ಒಂದು ಸಂದರ್ಭದಲ್ಲಿ ಅಂದರೆ 2025 ಆಗಸ್ಟ್ 4ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಕೂಡ ನೀವು ತಾಳ್ಮೆಯನ್ನು ವಹಿಸೋದು ಅತ್ಯುತ್ತಮ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಮಾತಿನಲ್ಲಿ ಹಿಡ್ತಾ ಇರಬೇಕು. ಯಾವುದೇ ಒಂದು ಕೋಪ, ಮನಸ್ತಾಪ, ಹತಾಶೆ ಬಂದರೂ ಕೂಡ ಅದನ್ನು ದೂರ ಮಾಡಿಕೊಳ್ಬೇಕು. ಇನ್ನು ಸಣ್ಣ ಪುಟ್ಟ ಅಪಘಾತ ಆಗುವ ಸಂಭವ ಹೆಚ್ಚಾಗಿದೆ. ತಂದೆಯ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಅವರೊಂದಿಗೆ ತಾಂತ್ರಿಕ ಭಿನ್ನಾಭಿಪ್ರಾಯಗಳು ಕೂಡ ಮೂಡಬಹುದು. ಕಾನೂನಾತ್ಮಕ ವಿಚಾರಗಳಲ್ಲಿ ಅಥವಾ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧ ವಿಚಾರಗಳಲ್ಲಿ ವಿಳಂಬ ಆಗುತ್ತೆ. ಅಡೆತಡೆಗಳು ಕೂಡ ಎದುರಾಗುತ್ತೆ. ಆದರೆ ಎಲ್ಲವೂ ಕೂಡ ಸಿಹಿಯಾಗಿತ್ತು ಇಲ್ಲಿ ತನಕ ಅಲ್ವಾ? ಈಗ ಇನ್ನು ಸ್ವಲ್ಪ ದಿನ ಕಷ್ಟನೂ ಬರುತ್ತೆ. ಆದರೆ ನೀವು ಅದನ್ನು ಎದುರಿಸೋಕ್ಕೆ ಧೈರ್ಯವಂತರಾಗಬೇಕು ಮತ್ತು ನಿಮಗೆ ನಂಬಿಕೆ ಇರಬೇಕು. ಭಗವಂತ ಯಾವತ್ತೂ ಕೂಡ ಕಷ್ಟವನ್ನು ಕೊಟ್ಟು ಮಕ್ಕಳನ್ನ ಬಿಟ್ಬಿಡಲ್ಲ. ಆ ಕಷ್ಟ ಮುಗಿಸಿದ ನಂತರ ನಿಮಗೆ ಉತ್ತಮವಾದ ಒಂದು ಜೀವನವನ್ನು ಕಟ್ಟಿಕೊಡ್ತಾನೆ. ಅವನ ಮೇಲೆ ನಂಬಿಕೆ ಇಟ್ಟು ನೀವು ಪ್ರತಿಯೊಂದು ಹೆಜ್ಜೆಯಲ್ಲೂ ಆತ್ಮವಿಶ್ವಾಸದಿಂದ ಮುಂದುವರಿಯಿರಿ. ಎಲ್ಲವೂ ಕೂಡ ಸರಿ ಹೋಗುತ್ತೆ. ಇನ್ನು ಜ್ಯೋತಿಷ ಶಾಸ್ತ್ರವು ಕೇವಲ ಭವಿಷ್ಯವನ್ನು ಹೇಳುವುದಿಲ್ಲ, ಬದಲಿಗೆ ಎದುರಾಗಬಹುದಾದಂತಹ ಕಷ್ಟಗಳನ್ನು ಎದುರಿಸುವಂತಹ ಶಕ್ತಿಯನ್ನು ಮತ್ತು ಪರಿಹಾರಗಳನ್ನು ಸಹ ಸೂಚಿಸುತ್ತದೆ. ಈ ಶನಿ ಕುಜದ ಸಂಯೋಗದ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಲು ನೀವು ಈ ಸರಳ ಪರಿಹಾರವನ್ನು ಶ್ರದ್ಧಾ ಭಕ್ತಿಯಿಂದ ಪಾಲಿಸಬೇಕು. ಕುಜನಿಂದ ಮಾತಿನ ಕಠಿಣತೆ, ಕೋಪ ಮತ್ತು ಸಂಘರ್ಷವನ್ನು ನಿಯಂತ್ರಿಸಲು ಪ್ರತಿ ಮಂಗಳವಾರದಂದು ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿ. ಪ್ರತಿದಿನ ಹನುಮಾನ್ ಚಾಲೀಸ್ನ ಪಠಿಸುವುದರಿಂದ ಮನಸ್ಸಿನಲ್ಲಿ ಶಾಂತಿ ನೆಲೆಸುತ್ತೆ. ಓಂ ಅಂಗಾರಕಾಯ ನಮಃ ಎಂಬ ಕುಜ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸಿ. ಅಷ್ಟಮ ಶನಿಯಿಂದ ಉಂಟಾಗುವಂತಹ ಅಡೆತಡೆ ಮತ್ತು ಸಂಕಷ್ಟವನ್ನು ಕಡಿಮೆ ಮಾಡಲು ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ. ಬಡವರಿಗೆ ಅಥವಾ ನಿರ್ಗತಿಕರಿಗೆ ಅನ್ನದಾನವನ್ನು ಮಾಡಿ. ಓಂ ಸನ್ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು ಜಪಿಸುವುದರಿಂದ ಶನಿಯ ಕೃಪೆಗೆ ಪಾತ್ರರಾಗಿ ಕಷ್ಟಗಳ ತೀವ್ರತೆಯನ್ನು ಕಡಿಮೆ ಮಾಡಿಕೊಳ್ಬಹುದು. ಮಾತನಾಡುವ ಮುನ್ನ ಯೋಚಿಸಿ. ನಿಮ್ಮ ಮಾತನ್ನು ಸಂಪತ್ತನ್ನು ಗಳಿಸಿಕೊಳ್ಳಲು ಬಳಸಿ, ಸಂಬಂಧಗಳನ್ನು ಕೆಡಿಸಿಕೊಳ್ಳೋಕಲ್ಲ. ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ಆರೋಗ್ಯದ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸಿ ಮತ್ತು ಧ್ಯಾನ, ಪ್ರಾಣಾಯಾಮ ನಿಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಸೇರಿಸಿಕೊಳ್ಳಿ. ಇದು ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಲು ಮತ್ತು ನಿಯಂತ್ರಿಸಲು, ಸಕಾರಾತ್ಮಕವಾಗಿ ಯೋಚಿಸಲು ಪ್ರೇರೇಪಣೆ ಮಾಡುತ್ತೆ ಮತ್ತು ಸಹಾಯ ಮಾಡುತ್ತೆ. ವೀಕ್ಷಕರೇ, ಗ್ರಹಗಳ ಚಲನೆಯು ನಮ್ಮ ಪ್ರಯತ್ನಗಳಿಗೆ ಒಂದು ವೇದಿಕೆಯನ್ನು ಸಿದ್ಧಪಡಿಸುತ್ತದೆ. ಆದರೆ ಆ ವೇದಿಕೆಯ ಮೇಲೆ ಯಶಸ್ಸಿನ ನಾಟಕವನ್ನು ಪ್ರದರ್ಶಿಸಬೇಕಾದವರು ನಾವೇ. ಈ ಒಂದು ದಿನಗಳ ಕಾಲ ಈ ರಾಶಿಚಕ್ರ ಚಿಹ್ನೆಯವರಿಗೆ ಅತ್ಯುತ್ತಮವಾದ ಲಾಭ ಹಾಗೂ ಅದೃಷ್ಟ ಕೂಡಿ ಬರುತ್ತೆ. ಈ ಒಂದು ವಿಶೇಷವಾದ ಶಕ್ತಿಯಿಂದ ಆರ್ಥಿಕ ಪ್ರಗತಿಯನ್ನು ಸಾಧಿಸಿ, ಅದೇ ಸಮಯದಲ್ಲಿ ಅಷ್ಟಮ ಶನಿಯ ಪರೀಕ್ಷೆಯನ್ನು ತಾಳ್ಮೆ, ವಿವೇಕ ಮತ್ತು ದೈವಿಕ ಅಂಶಗಳಿಂದ ಎದುರಿಸಿ. ಇದರಿಂದ ನಿಮಗೆಲ್ಲವೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಕಂಡ ಕನಸನ್ನು ಸಂಪೂರ್ಣ ಮಾಡ್ಕೊಳ್ಳೋಕೆ ದೇವರ ಅನುಗ್ರಹ ಸಿಗುತ್ತೆ. ಈ ಒಂದು ವಿಶೇಷವಾದ ದೈವ ಭಕ್ತಿಯ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಕೂಡ ಸಿಂಹ ರಾಶಿಯವರಾಗಿದ್ದರೆ ಓಂ ಅಂಗಾರಕಾಯ ನಮಃ ಎಂದು ಕಮೆಂಟ್ ಮಾಡಲು ಮರಿಬೇಡಿ.